ನೋಡ್ರಿ ನಮ್ಮ ಅಕ್ಕರ್ ಇವತ್ತು ನಾಳೆ ಆ್ಯನಿವರ್ಸರಿ ಐತ್ರಿ, ಬಟ್ ಸಂಡೇ ಐತಿ, ಹಾಂ ಅದಕ್ಕಾಗಂಗಿಲ್ಲ ಅಂತೇಳಿ ಈಗ ಎಲ್ಲ ರೆಡಿ ಆಗ್ಯಾರ.
ಬಟ್ ನಾಳೆ ನಾವು ಜಾತ್ರೆಗ ಇರ್ತೀವಿ ವ್ಯಾಪಾರ ಮಾಡಕ್ಕೆ, ಹಂಗಾಗಿ
ಮಸ್ತ್ ಸೀರೆ ಕೊಡ್ಸ್ಯಾರ ನೋಡ್ರಿ. ಟೈಟನ್ ವಾಚ್ ಕೊಡ್, ನೀ ಏನು ತೋರಿಸ್ಬೇಡ, ನಾ ಎಲ್ಲ ಹೇಳ್ತಾನೆ.
ಹಾ ಇದು
ಟೈಟನ್ ವಾಚ್ ಕೊಡ್ಸ್ಯಾರ ಅಂತ ಹೇಳತ್ತಾರ ನೋಡ್ರಿ ಅವ್ರು.
ಹಾ ಅದು ಇದು ನಮ್ಮ ಯಜಮಾನ್ರು ಅಂಡ್ ನನ್ನ ಮೈಯಿಂದ ಕೊಡ್ಸಿದ್ರಿ, ಇದು ನಮ್ಮ ಅತ್ತೆ ಕೊಡ್ಸಿದ್ದು.
ಹ್ಞೂ ಮತ್ತೆ ರೀ ಮತ್ತೇನೇನು ಕೊಡ್ಸ್ಯಾರ ರೀ?
ಅಲ್ಲಿ ಕರ್ಯಾಕತ್ತಾರ್ರಿ, ಕೊಡ್ರಿ, ಇಬ್ರು ಕೂಡ ಬೈಸ್ಕೊಳಕಾಕತ್ರಿ. ವೆಡ್ಡಿಂಗ್ ಆನಿವರ್ಸರಿ ನಮಗೂ ಗಿಫ್ಟ್ ಸಿಕ್ಕತ್ರಿ, ಹಂಗ ನನ್ನ ಮಗುಗೂ ಗಿಫ್ಟ್ ಐತ್ರಿ.
ಅಲ್ಲೇನು
ಬರ್ರಿ ಏನಂತ ನೋಡೋಣ ಬರ್ರಿ, ಬರ್ರಿ ಏನಂತ ನೋಡೋಣ ಬರ್ರಿ.
ಅಲ್ಲಿ ನೋಡ್ರಿ ವ್ಯಾಡು ಹೆಂಗೆ ಹೊಂಟಾವ.
ಹಂಗ ನಡೀವ, ಸಾಕಾಸ್ ಸಾಕಾಸ್ ನಡೀರಿ.
ಏ ಐ ನಡಿ ನಡಿ. ರಾಯಣ್ಣಗೇನೋ ಸರ್ಪ್ರೈಸ್ ತಂದಾರಂತ್ರಿ ಅವ್ರ ಅಜ್ಜಿ, ಅವ್ರ ಪಪ್ಪ, ಅವ್ರ ಮಮ್ಮಿ ಎಲ್ಲ ಸೇರಿ. ಸುಖಾಸ್ ಕರ್ಕೊಂಬರಲ್ಲ ಅಜ್ಜಿ ಆಕಿನ ನಾ ಬರ್ತೀನಿ. ಈಕಿ ಏನೋ ಒಂದು ಹೆಸರಿಟ್ಟು ಹೇಳಕ್ಕ, ಆಕಿ ನಮ್ಮ ಫ್ರೆಂಡ್ ನೋಡ್ತಾಳೆ, ಹೇಳ ಏನಾಗೋದಿಲ್ಲ, ಆಕೇನೇನು ಅನ್ಕೊಳಂಗಿಲ್ಲ ಹೇಳ.
ನಮ್ಗೆ ಜೂನಿಯರ್ ಪಲ್ಲವ್ರಿ, ಅವ್ರದ್ದೇ ಒಂಥರ ಸ್ಮೈಲು, ಅವ್ರಂತ ಹಾ ಅದಕ್ಕೆ ಆಕಿ ನನ್ನ ಮಗಳಿಗೆ ಜೂನಿಯರ್ ಪಲ್ಲವಿ ಅಂತ ಹೆಸರು ಇಟ್ಟಿ ನೋಡ್ರಿ.
ಬೈಲಹೊಂಗಲ್ ಪಲ್ಲವಿ ಅಂದ್ರೆ ಭಾಳ ಇಷ್ಟ ರೀ ನಮ್ಮ ಅಕ್ಕಾಗ.
ಅವ್ರ ಸ್ಮೈಲ್ ಚೆನ್ನಾಗೈತಲ್ಲ.
ರಾಡ ಕಾಲಿಟ್ಟಾಳ ಎತ್ತ ಎತ್ತ.
ಬಾರಮ್ಮ ಬಾ ಬಾ ಬಾ.
ಅಮ್ಮ ಅವ್ವ ಸೈಕಲ್ ತಂದಾರು.
ಸ್ವಾಮಿಗಳು.
ಅವ್ರ ಅಜ್ಜಿ, ಅವ್ರ ಅಪ್ಪಾಜಿ, ಅವ್ರ ಅಮ್ಮ ಸೇರಿ ಸೈಕಲ್ ತಗೊಂಬಂದಾರ ನೋಡ್ರಿ ಇವತ್ತು.
ವಾವ್, ಪೂಜೆ ಮಾಡ್ಸೋಣ ನಡಿ, ಪೂಜೆ ಮಾಡ್ಸೋಣ,
ಅದ್ ಬಿಡ್ರಿ, ಇಲ್ಲಿ
ಏ ಕುಂಡ್ರಿ ಕುಂಡ್ರಿ
ಪೂಜೆ ಮಾಡ್ಸೋಣ.
ನೋಡ್ರಿ ನಮ್ಮ ಹುಡುಗಿ ಹೆಂಗ್ ಕಾಣಿಸತೈತಿ.
ಓ
ಅಯ್ಯಯ್ಯೋ, ಇವ್ರ್ಯಾರು ಇವ್ರು? ಅಯ್ಯಯ್ಯೋ,
ನೋಡ್ರಿ ಅಲ್ಲಿ ನೋಡ್ರಿ, ಯಾರು ತರ್ಬೇಕು ಮಮ್ಮಿ ಊದಿನ ಕಡ್ಡಿ? ಎಷ್ಟು ಸತಿ ಹೇಳ್ತೀನಿ ನಿನಗೆ.
ಅಲ್ಲ ಹನುಮಪ್ಪಿಗೆ ಹೇಳ್ರತ್ತೆ.
ನಡ್ರಿ ನಡ್ರಿ ಬರ್ರಿ.
ಅಯ್ಯ ಪೂಜೆ ಮಾಡಲ್ದ ಗಾಡಿ ಹತ್ತದ.
ಹಚ್ಚೆ ಬಿಟ್ಟು ನೋಡ ಸತೀಶ್, ಹೇಳಾಕತ್ತೀನಿ.
ಇಲ್ಲ, ಮುಗೀತು ಅಡ್ರ ಮುಗೀತು. ಮನ್ಯಾಗ ಎರಡು ಅದಾವ.
ನಮ್ಮ ಮಳ್ಯಾನ್ ತೊಗೊಂದಿವ್ರಿ ಆರ್ ಸಾವಿರದ ಎಂಟ್ನೂರು ರೂಪಾಯಿ ರೀ.
ಸ್ವಲ್ಪ ಕೊಟ್ಟು ತಗೊಳ್ಳೋದು ಯಾಕ್ರೆ ಒಂದು ನೀವು ಆಗದೆ ಅಂತ ನಾ ಮಾತಾಡೋದು ಬಿಡ್ಬೇಕೇನ್ರಿ? ಹಾಂ, ಎರಡು ಸಾವಿರ ರೂಪಾಯಿ ಕೊಟ್ಟದು ಹತ್ತು ತಂದಾರ್ರಿ. ಹಂಗ ಅಲ್ಲಿ ಅಂಗಡಿ ಮುಂದೆ ನಿಂತಿದ್ರು, ಅಂಗಡಿ ಮುಂದೆ ಕೇಳ್ರಿ, ಇಲ್ಲಿ ಅಂಗಡಿ ಮುಂದೆ ನಿಂತಿದ್ರು.
ಸ್ವಾಮ್ಯಾರಿ
ಯಪ್ಪ, ನಾನು ರಾಯನ ಒಂದು ಸೈಕಲ್ ಕೊಡ್ಸಂದ್ರು. ಅಮ್ಮ ಮೊನ್ನೆ ಅವ್ರ ಅಣ್ಣ ತ- ಅಣ್ಣ ತಂದಿದ್ದು ಹದಿನೈದು ಸಾವಿರ ರೂಪಾಯಿ ಜೀಪ್ ಐತಿ, ಬ್ಯಾಡ ಅಂದ್ರೆ ಯಪ್ಪ ನೀ ಕೊಡಿಸ್ತಿಲ್ಲ ಆತ್ಬಿಟ್ಟು ನನ್ನ ಮೊಮ್ಮಗಗೆ ಯಾರೂ ಕೊಡ್ಸೋರಿಲ್ಲ, ಆಯಿ ಮುತ್ತೆ ಇಲ್ಲ, ಯಾರೂ ಇಲ್ಲ, ಆತ್ ಅಳ್ಕೊಂಡ್ ನಿಂತ್ಬಿಟ್ಟಾರ. ಇವ ಸ್ವಾಮಿ ಅಳಬೇಡ್ಗಪ್ಪ ಕೊಡಿಸ್ತೀನಿ ಅಂತೇಳಿ ಅಣ್ಣಾಗ ಫೋನ್ ಹಚ್ಚಿ ರೊಕ್ಕ ಇಸ್ಕೊಂಡು ರೊಕ್ಕ ಹಾಕಿ, ನಾನೇನು ರೊಕ್ಕ ಕೊಟ್ಟಿಲ್ರಿ, ಅವನ ಕೊಟ್ಟಾನ, ನಾ ಕೊಡು ಮಗನೂ ಅಲ್ಲ.
ಅಯ್ಯೋ ಸೈಕಲ್ ಹೊಡಿತಾರ.
ಆನಿವರ್ಸರಿ
ಏನು ಆನಿವರ್ಸರಿ ಗಿಫ್ಟ್ ಇಲ್ಲೇ ಗುಡಿ ಮುಂದೆ?
ಗಿಫ್ಟ್ ಇಲ್ಲೇ ಗುಡಿ ಮುಂದೆ.
ಹಾ,
ಅಲ್ಲ, ಆನಿವರ್ಸರಿಗೆ ನೀ ಸೀರೆ ತಗೊಂಡು ನಮ್ಮ ಬಾವಾಗ ಡ್ರೆಸ್ ಕೊಡ್ಸೋರ.
ನಾ ತೊಂದಿಲ್ಲ, ನಮಗೂ ನಮ್ಮ ಅತ್ತೆ ಕೊಡ್ಸ್ಯಾರ.
ಅದ ಆತ ಅಮ್ಮ, ನಮ್ಮ ಬಾವಾಗ ಯಾರು ಕೊಡ್ಸೋರು? ನೀವು ನಿಮ್ಮ ಸೊಸೆಗೆ ಸೀರೆ ಕೊಟ್ರ ರೀ?
ಬಾವ ಸಸಿ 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 ಸಸಿ
ಮಾವ ರಾಮದುರ್ಗ ಕರ್ಕೊಂಡು ಹೊಂಟೀನ್ರಿ ಅದಕ್ಕೆ.
ಹಾಂ ರೀ.
ರಾಮದುರ್ಗ ಹೊಂಟೀವ್ರಿ ಈಗ ಎಲ್ಲರೂ.
ಅಯ್ಯೋ ಸಾಯ್ಕಿ ಸಾಯ್ಕಿ, ವಾವ್ ಸೂಪರ್. ಓಕೆ.
ಪೂಜೆ ಮಾಡಕ್ಕೆ ಬಾಯವ್ವ, ಮಾಡಿ ಹೋಗುನ್ ಬಾಯಲ್ಲಿ.
ಏ ಸ್ವಾಮಿ, ಏ ಸ್ವಾಮಿ,
ಅಕ್ಕಿ ತಾಮ್ಗಳು ನೂರ ಒಂದು ಬಿಟ್ಟು ಏನು ಮಾಡ್ತಾಳ?
ಏ ಸ್ವಾಮಿ.
ಅಕ್ಕೆ ಮಾಡ್ತಾಳ, ಅಕ್ಕಿ ಕೈಲೇ ಮಾಡಿಸು.
ಅಲ್ಲಿ ಅಲ್ಲಿ ಲೈಟ್ ನೋಡು, ಅದ್ರಾಗ ಲೈಟ್ ಅದ.
ಫಸ್ಟದಪ್ಪ ಬಾರೋ, ಎಲ್ಲ ತಂದಾರ
ಬಂಗಾರ ಕರ್ಯಾಕನ್ ಬಾಲ.
ಕೇಳೋರಿಗೆ.
ಮೊದಲು ಹೇಳ್ಬೇಕಲ್ಲ ಆಗಾವ ನಿನ್ನ ಮೊಮ್ಮಗ. ಹಾಂ
ಎಲ್ಲಿ ಸುಜೋ ಬಾಗಿಲು ಹಾಕೊಂಡು ಹೊಂಟೇಳ್ರಿ ಯವ್ವ, ನಮ್ಮ ಮೊಮ್ಮಗ ಗಾಡಿ ಪೂಜೆ ಮಾಡಂದಿಲ್ರಿ.
ಹಾಂ
ಅವ್ರ ಅಪ್ಪ ತಂದಾನ್ರಿ, ಒಂದು ಮದ್ವೆ ಆದ ದಿವಸ ಐತ್ರಿ,
ಹಾಂ.
ಅಮ್ಮ ದೊಡ್ಡ ಕೊದಾರ ನೋಡ,
ಅದಕ್ಕೆ ಮೊಮ್ಮಗ ನಮಸ್ಕಾರ ರೀ. ಬೀಗರ ನೋಡಲ್ಲಿ ಅಲ್ಲಿ ಮಾಮ ಯಪ್ಪ ನಡಾತ ನೋಡಿ.
ಹಿಂದೆ ನೋಡ್ರಿ, ಹಿಂದೆ ಕೂತಾರ. ನೋಡಿ
ದೇವ್ರದಾರ ನಮಸ್ಕಾರ.
ಇದೇನ ರಾಯನ ಬರ್ತಡೇ?
ಅವ್ರದ್ದಿಬ್ಬರದ್ದು ಐತ್ರಿ ವೆಡ್ಡಿಂಗ್ ಆನಿವರ್ಸರಿ.
ಅದಕ್ಕೆ ಗಿಫ್ಟ್ ರಾಯನಗಂತ.
ಇವಂಗ್ರಿ, ಅವಂಗ್ರಿ.
ರಾಯಣ್ಣ ಗಿಫ್ಟ್.
ಆರಾಮದಿರಿ ಮಾಮ?
ಇವ್ರು ಯಾರೋ ಲಾಕ್ ನಮ್ಮ ಬಾ ಮಾತಾಡತ್ತಾರ.
ಮನ್ಯಾಗ
ಮನೆಗೆ.
ಜಾತ್ರೆ ಬಂದಿರಲ್ಲ ಏನಮ್ಮ?
ಇಲ್ಲ.
ಬರ್ರ ಮನೆಗೆ.
ಐದು ಮುಟ್ಟಿಗೆ ಹಾಕಿ
ಬರ್ರಮ್ಮ ಮನೆಗೆ. ಅಮ್ಮ.
ಯಪ್ಪ, ಮೊನ್ನೆ ಬಂದ್ರಿಗಿಲ್ಲ ನಾನು. ನೀವು ಬಂದಿಲ್ಲ ಬಂದಿಲ್ಲ ಬರ್ತೀನಿ ಜಾತ್ರೆ ಮುಗಿಯನ ಆಯ್ತು. ಅಪ್ಪ ಮಾಮನ ಹೆಂಗೆ ಗಾಡಿ ಮ್ಯಾಗ ಕರ್ಕೊಂಡು
ಅಪ್ಪಾಜಿ ಅವ್ರಿಗೆ ಕೊಡು.
ಅಣ್ಣ ಡ್ಯೂಟಿಗೆ.
ಇಲ್ಲ, ಮತ್ತೆ ಡ್ಯೂಟಿ ಸೆಕೆಂಡ್ ಸ್ಯಾಟರ್ಡೆ ರಜಾ.
ಯವ್ವ, ಮ್ಯಾಗಿಂದ ಒಂದು ರೂಪಾಯಿ ಮತ್ತೆ ಉದ್ರಿ ಅಂತ ಹೇಳ.
ಆರಾಮಾಯ್ತ್ರಿ ವೈನಿ?
ಹ್ಞೂ, ಹಾಂ,
ಭಾಳ ಬಂದಿತ್ತಲ್ರಿ ಅದು, ಭಾಳ ಉಳ್ದತ್ರಿ.
ಹೇಳ್ದೈತಿ, ಸ್ವಲ್ಪ ಕಮ್ಮಿ ಆಗೈತೆ.
ಹ್ಞೂ, ಅವ್ರ ಅಪ್ಪಾಜಿ ಸಕ್ರೆ
ಒಳಗೆ ಹಚ್ಚಿ ಇಲ್ಲ ಹಚ್ಚಿ ಒಳಗೆ ಹಚ್ಚ.
ಮಾಮ ಇದಿಟ ಅಗದಿ ಇಟ್ಟ ಒಂದೇ ಚುಟ್ಟಿಗೆ ಶುಗರ್ ಐತಿ.
ಶುಗರ್ ಸ್ವಲ್ಪ ಕೊಡ್ರಿ, ಬಾ ಕೊಡ್ಬೇಡ್ರಿ, ಒಂದೇ ಅಡಕಳ ಒಂದೇ ಕಳ.
ಏನಮ್ಮ?
ಹಾಂ, ಮೊಮ್ಮಗಂದದ ಅಗದಿ ಇಟ್ಟ ಯಪ್ಪ. ನಮ್ಮ ಮಾಮ ಭಾಳ ಹಾಕಿ ಮತ್ತೆ ಹ್ಞೂ ಬಿಡು. ನಮ್ಮ ಮಾಮ ಬರ್ತಾರಂದ್ರೆ ಪೇಡೆ ತರ್ತಿದ್ದಿ, ನಮ್ಗೇನು ಗೊತ್ತ್ರಿ ಇವನ್ನ.
ನಯನ, ಆ ಈ ಕಡೆ ತಾಯ್ನ, ಈ ಕಡೆ ತಾಯ್ನ.
ಹಚ್ಚಿ
ನಾನು ನೋಡ್ರಿ ಕ್ಯಾಮ್ರಾ, ನಾನು ನೋಡ್ರಿ ಅಪ್ಪಾಜಿ, ನೋಡಿ ಅಪ್ಪಾಜಿ. ಓಕೆ,
ತಗೋ ಅಡಿಗೆ ಮನಿ. ಹಾಂ,
ಅಮ್ಮ, ಬರ್ತೀನಮ್ಮ.
ನಾ ಹಿಂದ್ ಕೊಡ್ರಿ.
ಇನ್ನೊಂದು ಸ್ವಾಮಿ, ಇನ್ನೊಂದು ಸ್ವಾಮಿ.
ಅಪ್ಪಾಜಿ ಅಲ್ಲಿ ನೋಡು, ಅಪ್ಪಾಜಿ ಬಂಗಾರ ಅಲ್ಲಿ ನೋಡು.
ಅವ್ನ ತೆಗೆದು ಟೋಪಿ ಟೋಪಿ ತೆಗಿ.
ಓಕೆ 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 ಮಾಡ್ರಿ, ಓಕೆ ಎಲ್ಲರೂ ಓಕೆ ಮಾಡ್ರಿ.
ಅವ್ವ
ಓಕೆ, ಇಲ್ಲ ಸ್ವಾಮಿ, ಸ್ವಾಮಿ ಓಕೆ ಮಾಡ.
ಆಯ್ ಓಕೆ, ಆಯ್ ಓಕೆ.
ಓಕೆ. ಅಲ್ಲಿ ನೋಡ, ಅಲ್ಲಿ.
ಏನಾರ ಹೇಳ್ಬೇಕ್ರಿ, ಆಮೇಲೆ ಹಾಕ್ಬೇಕು.
ಏನ್ರ ಹೇಳ್ಬೇಕಂದ್ರ ಇವರು ಸ ಜಾತ್ರಾಗ ನೂರ ಎರಡು ನೂರ ಕೊಟ್ಟ ವಾಸ ತಗೋತೀರ್ರಿ.
ಇಲ್ಲ ಲಾಗ್ನಾಗ ಏನಾರ ಹೇಳ್ಬೇಕ್ರಿ.
ಹ್ಞೂ
ಇಬ್ರು ಸ್ವಸ್ಥರಿಗೂ ಆಕಿ ಮೊನ್ನೆ ಬರ್ಡೇಗ ಆಕಿ ಟೈಟನ್ ಕೊಡ್ಸೀನಿ.
ಬರ್ಡೇ.
ತೋರ್ಸ್ರಿ,
ಇದ ಟೈಟನ್ ಕೊ ಇದು ಟೈಟನ್ ವಾಸ ತಂದೀನಿ. ಇದು ನಮ್ಮ
ಲಾಗ್ ಮಾಡತ್ತೀರಿ ನೀವು?
ಹಾಂ ರೀ
ಹನುಮಪ್ಪನ ಮುಂದೆ ಆಗಲಿ, ಯಾಕಂದ್ರ ಹಿಂಗೆ ಅವ್ರು ನೂರು ವರ್ಷ ವೆಡ್ಡಿಂಗ್ ಮಾಡ್ಕೊಳಂಗ.
ಸೊ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.
ವರ್ಷದ ಶುಭಾಶಯ ಶುಭಾಶಯಗಳು.
ದೇವ್ರು ಒಳ್ಳೇದು ಮಾಡಲಿ. ನಮ್ಮ ಸ್ವಾಮಿ ನೋಡಿ ಐದು ಸಾವಿರ ರೂಪಾಯಿ ಕೊಟ್ಟು ವಾಚ್ ತೊಗೊಂಡು ಕೊಟ್ಟಾರ್ರಿ. ನಮ್ಮ ಅಣ್ಣನ ಟೆಪ್ಪಿಗೆ ಹಾಕ್ಯಾರ್ರಿ. ಪಾಪ ನಮ್ಮ ಅಣ್ಣ ಎಷ್ಟು ಕಷ್ಟಪಟ್ಟು ರೊಕ್ಕ ಗಾಯ ಮಾಡ್ರಿ ಇಲ್ಲಿ.
ಸ್ವಾಮ್ಯಾರ, ನಾಟ್ ಲಾಗ್ ಮಾಡ್ತೀನಿ ಸರಿ ರೀ ಸ್ವಾಮ್ಯಾರ.
ನೀವು ಲಾಗ್ ಮಾಡ್ರಿ.
ಅಡ್ಡಾಡ ಬರತ್ತಾರ ನಮ್ಮ ಸ್ವಾಮ್ಯಾರ.
ಹನುಮಪ್ಪಗೆ ಸಕ್ಕರೆ ಹಾಕ್ರಿ.
ಓಕೆ
ಓಕೆ ಓಕೆ ಇವತ್ತು ವೆಡ್ಡಿಂಗ್ ಆನಿವರ್ಸರಿ ಎಲ್ಲ ಮುಗೀತ್ರಿ.
ಸುಖ ಸಂತೋಷದಿಂದ.
ಯಾಕಂದ್ರೆ ನಾಳೆ ಐತಿ, ಬಟ್ ಇವತ್ತು ಮುಗಿಸಿರ್. ನಾಳೆ ಜಾತ್ರೆ ವ್ಯಾಪಾರ ಫುಲ್ ಬಿಸಿ ಇರ್ತಾರೆ, ಮತ್ತು ಪಾಕೆಟ್ ಮನಿ ಎಲ್ಲ ತಗೋಬೇಕಾದ್ರೆ ಅದಕ್ಕೆ.
ಸಮರ, ನಿಮ್ಮ ಒಳಗಿನ ಖುಷಿ ಹಂಗಂತ ಹೇಳ್ರಲ್ಲ ಉಂಟು. ಐದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಖುಷಿ ಹೇಳ್ರಿ.
ಎಕ್ಸ್ಪ್ರೆಷನ್ನಲ್ಲೇ ಎಲ್ಲ ತಡ್ ತಡ್ರಿ, ಹಂಗೆ ಇರ್ರಿ.
ನೀವು ಏನ್ರ ಐದು ಸಾವಿರ ರೂಪಾಯಿ ಖುಷಿ ಹೇಳ್ರಿ ರಿಟ.
ಒಂದು ಕವರ್ ಫೋಟೋ.
ಐದು ಸಾವಿರ ರೂಪಾಯಿ ಖುಷಿ ಹೇಳ್ರಿ. ಒಳ್ಳೆ ಖುಷಿ.
ಅವ್ರ ಎಕ್ಸ್ಪ್ರೆಷನ್ ಎಲ್ಲ ಹೇಳತ್ತತ್ ನಮ್ಮ ಭಾವದೆಲ್ಲ ಕಾಯ್.
ಐದು ಸಾವಿರ ರೂಪಾಯಿ.
ಅಲ್ಲ, ಅಲ್ಲಿ ಇಲ್ಲಿಂದ ಹೋಗಿಲ್ಲ ಯಾವ ನನ್ನ ಮಕ್ಳಿಗೆ ಚುಮ್ಮರಿ.
ಆರೂವರೆ ಸಾವಿರ ರೂಪಾಯಿ. ಆರೂವರೆ ಸಾವಿರ. ಆರೂವರೆ ಸಾವಿರ.
ಹಾ ಬೇ,
ನೋಡ್ರಿ, ಸೀರೆ ತಗೊಂಡಾಳು, ವಾಚ್ ತಗೊಂಡಾಳು, ನಮ್ಮ ಭಾವಾಗ ಒಂದು ಡ್ರೆಸ್ ಇಲ್ಲ.
ಇನ್ನ ಬಡ್ತಿ ಜಾತ್ರೆಗೆ ಹೋದ್ನಿ ಅಂದ್ರ ಬರುದಾಗುದಿಲ್ಲ ಯವ್ವ.
ಅವರು ರಾಮಕ್ ಹೊಂಟಾರ. ಇದು
ಅದಕ್ಕ ಇವ್ರ
ಹಾಂ, ಕೊಡಿಸ್ಬೇಕೀಗ.
ಎಲ್ಲ ಕೊಡ್ಸಿದ್ ಅವ್ರ
ಮಗಗ್ ಗಾಡಿ ತಂದ.
ನಮ್ಮ ಭಾವಾಗ ಏನಾರು ಕೊಡಿಸ್ಲಿಲ್ಲ ನೋಡಿ.
ಓಕೆ, ಇಲ್ಲ ಸಸಿ ಬಿಡುದಿಲ್ಲ, ಕೊಡಿಸ್ಲಿಲ್ಲ ಅಂದ್ರೆ.
ಓಕೆ,
ಇಬ್ರೇ ನಿಂದಿರಿ, ಫೋಟೋ ತೆಗಿತೀನಿ. ಸರಿ ಕಡೆ
ದೇವ್ರ ಏನ್ ಮನ್ಸ ಆಶೀರ್ವಾದ ಮಾಡ್ರಪ್ಪ ಯಪ್ಪ.
ನನಗೆ ಅಟ್ಟೆ ರೀ.
ಅಲ್ಲಿ ಕುಡಿಯೋ ಎಲ್ಲಾರು.
ಇನ್ನು ನೆಕ್ಸ್ಟ್ ಎಲ್ಲಿಗ್ರಿ?
ನೋಡ್ರಿ, ಚಂದಾಗ ಅಂಗಡಿ ಪೂಜೆ ಮಾಡ್ರಿ.
ನಿಂದ್ರಿ ನೋಡೋಣ, ನಿಂದ್ರಿ ನಿಂದ್ರಿ ಸರ್.
ರೊಕ್ಕ ಭಾಳ ಹಾಕಿವಿ, ರೊಕ್ಕ ತೆಗಿಬೇಕ್ರಿ. ಸ್ವಸ್ತಾರ ನೋಡ್ರಿ, ಲಾಗ್ ಮಾಡ್ಕೊತ ಕೂತಾರ.
ಜಾತ್ರೆಗೆ ಬರ್ರಿ ಎಲ್ಲಾರು.
ಬರ್ರಿ ಬರ್ರಿ ಎಲ್ಲ. ಇನ್ನೊಂದು ಜಾತ್ರೆದು ಹೇಳ್ತೀನಿ. ಎಲ್ಲಾರು ಉಳ್ಳೂರು ಹಿಡ್ಕೊಂಡ್ರೆ ರಾಮದುರ್ಗ ತಾಲೂಕ, ಆಮೇಲೆ ಸವದತ್ತಿ, ಧಾರವಾಡ, ಹುಬ್ಳಿ ಮಂದಿ ಬರ್ತೈತಿ.
ಈಗ ಅದು ಬಿಟ್ಟಿರಿ ಫಂಕ್ಷನ್ ಬಿಡಿ ತಗದ್ರಿ. ಇಲ್ಲಿ ನೋಡ್ರಿ, ಹನುಮಪ್ಪ ಗುಡಿ ತಗದ್ರಿ.
ಎಲ್ಲಾರು ಚಂದಾಗಿ ಬಂದು ಸಮಾಧಾನ ದೀಪ ಹಾಕಿ ಜಾತ್ರೆ ಮಾಡ್ತಾರೆ. ಬರ್ರಿ.
ಸೊ ಫೈನಲಿ ಈ ಒಂದು ಲಾಗ್ ಈಗ ಒಂದು ಫೈನಲ್ ಕ್ಲೋಸ್ ಏನು ಮಾಡ್ಬೇಕಂದ್ರೆ, ನಾ ಮಾಲಿ ಹಾಕೊಂಡೇನ್ರಿ, ಹಂಗಾಗಿ ಮನೆಗೆ ಬರಂಗಿಲ್ಲ. ವೆಡ್ಡಿಂಗ್ ಆನಿವರ್ಸರಿಗೆ ಇವ್ರಿಗಿಬ್ರಿಗೆ ನಾವು ಗಿಫ್ಟ್ ಕೊಡಬೇಕು, ಬಟ್ ಅವರೇ ಇಬ್ರು ಸೇರಿ ರಾಯನ ಗಿಫ್ಟ್ ಕೊಟ್ಟಾರ. ನಮ್ಮ ಅಣ್ಣನೂ ಒಂದು ವಾಚ್ ಕೊಡ್ಸ್ಯಾನ. ನಾವು ಈ ಸಲ ಏನು ಕೊಡ್ಸಂಗಿಲ್ಲ, ಯಾಕಂದ್ರೆ ಜಾತ್ರೆ ಐತಿ ನಮ್ಮದು. ಬಜ್ಜಿ ಅಂಗಡಿ ಇಟ್ಟಿವಿ ಅಲ್ಲಿ, ಜಾತ್ರೆಗೆ ಬಜ್ಜಿ ಮಾಡಕ್ಕೆ ಹೊಂಟಿವಿ ನಾಳೆ.
ಯಾವ ಹಿಡಿ.
ನಾವು ಸ್ವಲ್ಪ ಐಗಿರಿಗೆ ಹೋಗಿ ಬರ್ತೇನೆ ರೀ. ಅಲ್ಲಿ ಅಲ್ಲೇನೋ ಮಾಡತ್ತಾರ ನೋಡಿ.
ಇದು ಸೈಕಲ್ ತಂದ್ರ ಸುಜನ್ ಕೈಲಿ ಪೂಜೆ ಮಾಡ್ಸೀನಿ.
ಚಲೋ ಆತೇನು?
ಹಾಂ ಹಾಂ ಹೋರಿ. ಹ್ಞೂ ಹೋರಿ.
ಹ್ಞೂ, ಹೇಳ್ರಿ.
ಈ ಹುಡುಗರು ಹೆಂಗ
ಅದಕ್ಕೆ ನಾವೀಗ ಜಾತ್ರೆಗೆ ಹೊಂಟೀವಿ ರೀ. ಈ ಹುಡುಗರೆಲ್ಲ ನಮ್ಮನ್ನ ನೋಡಾಕತ್ತಾರ ರೀ. ಸೊ ಹಂಗಾಗಿ ಈಗ ಅಮ್ಮಾರು
ಇದ ನಮ್ಮ ಊರ್ ಐತ್ರಿ, ಸಿ ಸಿ ಕ್ಯಾಮ್ರಾ ಐತಿ. ನಮ್ಮ ಮಾಮಾಗ ಎಲ್ಲ ಗೊತ್ತಾಕತಿ. ಸರಳ ನಡ್ರಿ.
ನಮ್ಮ ದೊಡ್ಡ ಬೈತಾರೆ.
ಅವ್ನ ನಮ್ಮ ದೊಡ್ಡಪ್ಪಗೆ ಮೈಯಾಗ ಆರಾಮಿಲ್ರಿ ಅದಕ್ಕೆ.
ನಮ್ಮ ದೊಡ್ಡಪ್ಪನ ಮನಿ ಐತಿ ಇಲ್ಲ. ಮನಿ ತೋರ್ಸ, ಮನಿ ತೋರ್ಸು, ಮನಿ ತೋರ್ಸು. ಹಾಂ,
ದೊಡ್ಡಪ್ಪ ಆರಾಮಪ್ಪ.
ನಮ್ಮ ದೊಡ್ಡಪ್ಪಗೆ ಆರಾಮಿಲ್ರಿ.
ಬಾಯ್ ಬಾಯ್.
ಅದಕ್ಕೆ ನಾವೀಗ ಊರಿಗೆ ಹೊಂಟೀವ್ರಿ. ಸೋಮವಾರ ನೀವು ಆರಾಮಿರ್ರಿ, ಮಕ್ಕಳು ಆರಾಮ್ ನೋಡ್ಕೊರಿ, ನಿಮ್ಮ ಅಕ್ಕ ನೀವು ಎಲ್ಲ ಆರಾಮ್ರಿ.
ಹಾಂ,
ನಾ ಈಗ ಹೋದರೆ ಎರಡು ದಿನ ಬಿಟ್ಟು ಬರ್ತೇನೆ ರೀ. ನಾಳೆ ಜಾತ್ರೆಯಾಗ ಸಿಗೋಣ್ರಿ. ಸ್ವಾಮಿ ಶರಣಮ್ಮಯಪ್ಪ. ಏ ಸ್ವಾಮಿ, ಏ ಸ್ವಾಮಿ, ನಿಮ್ಮ ಅಯ್ಯ.
ಬಾಯ್ ಬಾಯ್ ರೀ ಸೋಮವಾರ. ಹೋಗ್ಬರ್ರಿ, ಹುಷಾರಾಗಿ ಹೋಗ್ಬರ್ರಿ.